ಮನೆಗೊಬ್ಬ ಸೈನಿಕನಿರುವ ಮಲಿಕವಾಡದಲ್ಲಿ ಮೂಲ ಸೌಲಭ್ಯ ಮರೀಚಿಕೆ. ಸ್ಮಾರಕ ವ್ಯಾಯಾಮ ಶಾಲೆಗಾಗಿ ಅಂಗಲಾಚುತ್ತಿರುವ ದೇಶ ರಕ್ಷಕರು. ಹೌದು, ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ, ಕೆಚ್ಚದೆ ಕುಗ್ಗದೆ ನುಗ್ಗಿ ನಡೆ ಮುಂದೆ ಎಂದು ದೇಶ ರಕ್ಷಣೆಗೆ ಮುಂದಾಗಿರುವ ಸೈನಿಕರಿಗೆ ಬೆನ್ನು ಚಪ್ಪರಿಸಿ ಹುರಿದುಂಬಿಸುವ ಸಾರ್ವಜನಿಕರು ಮತ್ತು ಜನಪ್ರತಿನಿಧಿಗಳು ಇದೇ ಸೈನಿಕರ ಮೂಲ ಸಮಸ್ಯೆಗಳಿಗೆ ಸ್ಪಂದಿಸದೇ ಇರುವುದು ಖೇದಕರ ಸಂಗತಿಯಲ್ಲವೇ? ಎಲ್ಲಿ, ಯಾವ ಗ್ರಾಮ ಎಂದು ಹುಬ್ಬೇರಿಸಬೇಡಿ, ನಾವು ನಿಮಗೆ ತೋರಿಸ್ತೀವಿ ಈ ದೃಶ್ಯಗಳನ್ನ ನೋಡಿ. ಗ್ರಾಮದ ನಿವೃತ್ತ ಸೈನಿಕರು ಸತ್ಯಂ ವಾಹಿನಿ ಪ್ರತಿನಿಧಿಯೊಂದಿಗೆ ತೋಡಿಕೊಂಡ ಸಮಸ್ಯೆಗಳನ್ನ ಕೇಳಿ.
मी धोंडीराम गणपती नाईक, राहणार सैनिक मलिकवाड. माझ्या गावामध्ये टोटल वन एटी सिक्स माजी सैनिक व एटी टू हे सध्या रनिंग सैनिक आहेत. माझ्या गावचे वैशिष्ट्य म्हणजे मल्लिकार्जुन श्री मल्लिकार्जुन मंदिर तसेच म्हसोबा मंदिर या दोन्ही दो दोन्ही देवांच्या आशीर्वादाने सर्व सैनिक व्यवस्थित आहेत. इतकेच नव्हे तर माझ्या गावामध्ये सैनिकांनी कॉन्ट्रीब्युशन करून एक सुंदर असं प्रवेशद्वार बनवलेलं आहे व त्याच्यावरती मूर्त्यासुद्धा माजी खासदार अण्णासाहेब जोल्ले यांच्या मदतीने बसवण्यात आलेल्या आहेत.
मेरा नाम कैप्टन गोपाल ठोंबरे, सैनिक मलिकवाड़ का रहने वाला हूँ। तो हमारा गांव में कम से कम आजी और माजी दो सौ आदमी यहाँ पर सैनिक में भर्ती होके और रिटायर होके आज तक यहाँ पर है। तो अपना भी आजकल ज़िंदगी में जो भी यंग जवान है तो क्या कर रहा है, तो अपना सुबह शाम को बहुत आदमी प्रैक्टिस कर रहे हैं भर्ती होने के लिए। तो उन्होंने भी उनके लिए कुछ ट्रेनिंग स्कूल होना चाहिए हमारा गांव में, या कोई भी चिकोड़ी तालुका में भी होने से भी चलेगा। फिर भी हर आदमी उसके लिए इंसान ने अपना जवान इंटरेस्ट से काम करना है और इस इंटरेस्ट से जो ये करता है तो उसके लिए भी अपने ट्रेनिंग देना है ज़रूरी।
ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಎಂದೇ ಕರೆಯುವ ಚಿಕ್ಕೋಡಿಯಿಂದ ಕೇವಲ ಹದಿನೈದು ಕಿಲೋಮೀಟರ್ ಅಂತರದಲ್ಲಿರುವ ಸೈನಿಕರ ಗ್ರಾಮ ಮಲಿಕವಾಡದಲ್ಲಿ ಮನೆಗೊಬ್ಬ ಸೈನಿಕರು ಪತ್ನಿ, ತಂದೆ, ತಾಯಿಯನ್ನು ತೊರೆದು ದೇಶ ರಕ್ಷಣೆಗಾಗಿ ಗಡಿ ಕಾಯಲು ಮಿಲಿಟರಿ ಸೇರಿಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಐವತ್ಮೂರರ ವೇಳೆಗೆ ಗ್ರಾಮದಲ್ಲಿನ ಯುವಕರಿಗೆ ದೇಶಭಕ್ತಿ ಅಭಿಮಾನ ತುಂಬಿ ಮೊದಲ ಸೇನೆಗೆ ಭರ್ತಿಯಾದವರು ಬಾಳಾಸಾಹೇಬ್ ಕರಜ್ಗಿ. ತದನಂತರ ನಿರುದ್ಯೋಗ ಸಮಸ್ಯೆಯಿಂದಾಗಿ ಪ್ರತಿ ಮನೆಗೊಬ್ಬರು ಸೈನ್ಯ ಸೇರಲು ಮುಂದಿಟ್ಟ ಹೆಜ್ಜೆ ಹಿಂತೆಗೆಯಲೇ ಇಲ್ಲ.
ಸದ್ಯ ಗ್ರಾಮದಲ್ಲಿ ಮೂರ್ನೂರಕ್ಕೂ ಅಧಿಕ ಯುವಕರು ಮಿಲಿಟರಿ ಸೇರಿದ್ದಾರೆ. ಅಷ್ಟೇ ನಿವೃತ್ತ ಹೊಂದಿದ ಜವಾನರು ಕೂಡ ಗ್ರಾಮದಲ್ಲಿದ್ದಾರೆ. ಆದರೆ ದೇಶ ರಕ್ಷಣೆಗೆ ಮುಂದಾದ ಮಲಿಕವಾಡ್ ಗ್ರಾಮದಲ್ಲಿ ನೀರು, ವಿದ್ಯುತ್, ಸಾರಿಗೆ ಸಂಪರ್ಕ, ರಸ್ತೆ ಡಾಂಬರೀಕರಣ ಸೇರಿ ಎಲ್ಲ ಸೌಕರ್ಯಗಳನ್ನು ಪೂರೈಸಿದ ಜನಪ್ರತಿನಿಧಿಗಳು, ಜಿಲ್ಲೆಯ ಶಾಸಕರು, ಸಂಸದರು ಮತ್ತು ಮಾಜಿ ಸಚಿವರು ಸೈನಿಕರಿಗೆ ಸ್ಮಾರಕ ಸಮುದಾಯ ಭವನ, ವ್ಯಾಯಾಮ ಶಾಲೆಗಳತ್ತ ನಿರ್ಲಕ್ಷ್ಯ ತೋರಿದ್ದು ಖೇದಕರ ಸಂಗತಿ ಎಂದು ನಿವೃತ್ತ ಕ್ಯಾಪ್ಟನ್ ಧೋಂಡಿರಾಮ್ ನಾಯಿಕ್, ಗೋಪಾಲ್ ಠೋಂಬರೆ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಜು ಕುಂಬಾರ್, ಪಾಂಡು ಪಾಟೀಲ್, ಡಿಜಿ ನಾಯಿಕ್, ಸಂಜಯ್ ಕರಜ್ಗಿ, ಸದಾಶಿವ ಕುಂಬಾರ್ ಸೇರಿದಂತೆ ಜೈ ಹಿಂದ್ ಅಸೋಸಿಯೇಷನ್ ಸದಸ್ಯರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.